ಸ್ಟಾರ್ಟ್ ಮಾಡ್ತಾರೆ.
ಇಲ್ಲಿಂದ ಬನ್ನಿ. ಒಂದು ಕೆಲಸ ಮಾಡೋಣ, ಮಕ್ಕಳನ್ನ ನಾವು ಅಷ್ಟು ಫೋಟೋ ತಗೋಣ, ಮಕ್ಕಳು ಬೇಕು.
ಕೊಟ್ಬಿಡ್ತಾರೆ ಇದೆಲ್ಲ ನಿಲ್ಸ್ಬಿಟ್ಟು ಗ್ಯಾಂಗ್ ಹಾಗೆ ಗ್ರೂಪ್ ಫೋಟೋ.
ಮಂದಣ್ಣ, ಯಾರನ್ನ ಒಬ್ಬೊಬ್ರು ಕೊಡ್ರಿ.
ಈ ಏನು?
ಇಲ್ಲ, ಇಲ್ಲ, ಹೋಗಿ ಹೋಗಿ, ಈಗ ಫ್ಲಾಟ್ ಬರ್ತಾ ಇದೆ, ಹೋಗಿ.
ಎಲ್ಲ ಕೂಡ
ಚಾಕ್.
ಮೇಡಮ್, ಕರೆಂಟ್ ಏನಿಲ್ಲ ಮೇಡಮ್ ಇಲ್ಲಿ?
ಇಲ್ಲ ಸರ್, ಕರೆಂಟ್.
ಎಷ್ಟು ಜನ ಇದ್ದಾರೆ ಮಕ್ಕಳು?
16 ಜನ ಇದ್ದಾರೆ. 5 ಟು 6 16 ಜನ ಇದ್ದಾರೆ.
16 ಜನ.
3 ಟು 6 ಬಂದು 22 ಜನ ಇದ್ದಾರೆ. ಗರ್ಭಿಣಿ 7 ಜನ, ಬಾಣಂತಿ 3 ಜನ.
ನಿಮ್ಗೆ ಸರ್ಕಾರದಿಂದ ಎಲ್ಲ ಸವಲತ್ತು ಬರ್ತಿದೆಯಾ ನೀಟಾಗಿ ಎಲ್ಲ?
ಸರ್ಕಾರದಿಂದ ಬರ್ತಾ ಇದ್ರೆ ಬರ್ತಾ ಇದೆ. ಬಿಲ್ಡಿಂಗ್ಗೆ ಏನು ಮಾಡೋಕ್ಕಾಗ್ತಾ ಇಲ್ಲ.
ಬಿಲ್ಡಿಂಗ್ ಇಂಪ್ರೂವ್ಮೆಂಟ್ಸ್ಗೆ ಏನೂ ಬಂದಿಲ್ಲ.
ಏನಿಲ್ಲ.
ಇದ್ರ ಬಗ್ಗೆ ಏನು ಅಧಿಕಾರಿಗಳು ಏನಾದರೂ ಕ್ರಮ ಕೈಗೊಂಡಿದ್ರ?
ಅದೇ ನಿನ್ನೆ ಬಂದಿದ್ರು ನಮ್ಮ ಅಧಿಕಾರಿಗಳು.
ಹಾಂ.
ನಿನ್ನೆ ಬಂದುಬಿಟ್ಟು ವಾರದಲ್ಲಿ ಬಾಡಿಗೆಗೆ ಏನಾದರೂ ಅರೇಂಜ್ಮೆಂಟ್ ಮಾಡಿ ವಾರದಲ್ಲಿ ಶಿಫ್ಟ್ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಊರವ್ರ ಹತ್ರ, ಮೆಂಬರ್ ಅವ್ರ ಹತ್ರ ಎಲ್ಲ ಮಾತಾಡ್ಬಿಟ್ಟು ಹೇಳಿದ್ದಾರೆ. ವಾರದಲ್ಲಿ ಶಿಫ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಎಷ್ಟು ದಿವಸದಿಂದ ಇದರಲ್ಲಿ ಕರೆಂಟು ಮತ್ತು ಅಡುಗೆ ಕೋಣೆ ಎಲ್ಲ ನೀಟಾಗಿಲ್ಲಲ್ಲ, ಎಷ್ಟು ದಿವಸದಿಂದ ಈ ಥರ ಇದೆ?
ನಾನು ಬಂದು 6 ತಿಂಗಳಾಯ್ತು ಸರ್. ಅದಕ್ಕೆ ಮುಂಚೆ ನನಗೆ ಗೊತ್ತಿಲ್ಲ.
ನಾನು ನೀವು 6 ತಿಂಗಳಿಂದ ಬಂದಾಗಿಂದನೂ ಇದೇ ಥರನೇ ಇದೆಯಾ?
ಹಾಂ, ಇದೇ ಥರನೇ ಇದೆ.
ಯಾರು ನೀವು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ ಅವ್ರಿಗೆ ಈ ಥರ ಇದೆ ಸರ್ ಅಂತ ಹೇಳಿ?
ಹ್ಞೂ, ಹೇಳಿದ್ದೀನಿ ಸರ್ಗೆ, ಹೇಳಿದ್ದೀನಿ.
ಕುಡಿಯೋ ನೀರಿಗೆ ಏನು ಮಾಡ್ತಾ ಇದ್ದೀರಾ ಮೇಡಮ್ ಮಕ್ಕಳಿಗೆ?
ಕುಡಿಯೋ ನೀರಿಗೆ ಆ ಕಡೆ ಶಾಲೆ ಇದೆ.
ಫಿಲ್ಟರ್ ನೀರು?
ಫಿಲ್ಟ್ರ್ ನೀರಿಲ್ಲ, ಟ್ಯಾಂಕ್ ನೀರು.
ಫಿಲ್ಟರ್ ನೀರಿಲ್ಲ ಹಂಗೆ.
ಇದು ಶೌಚಾಲಯ ಮಕ್ಕಳು ಹೋಗೋಕ್ಕೆ ನಿಮಗೆ ಮತ್ತು ನಿಮ್ಮ ಮಕ್ಕಳಿಗೆ ಶೌಚಾಲಯ?
ಶೌಚಾಲಯ ಇಲ್ಲ, ಅದೇ ಅದು ಆಗ್ತಾ ಇಲ್ಲ.
ಹಾಂ, ಮತ್ತು ಮಕ್ಕಳು ಎಲ್ಲಾದರೂ ಹೋಗ್ಬೇಕಾದ್ರೆ ಲೆಟ್ರಿನ್ ಗಿಟ್ರಿನ್ ಹೋಗ್ಬೇಕು.
ನಮಗೆ ಮನೇಲಿ ಬೇಕಾದರೆ ವೀರಸಂದ್ರ, ಪಕ್ಕದೂರು ವೀರಸಂದ್ರದಿಂದ 5 ರೂಪಾಯಿ ಕೊಟ್ಟು ಕ್ಯಾನ್ ತರಿಸ್ಕೊಂತೀವಿ ಮಕ್ಕಳಿಗೆ.
ಹ್ಞೂ.
ಅದಕ್ಕೆ ದುಡ್ಡು ಯಾರು ಕೊಡ್ತಾ ಇದ್ದಾರೆ? ಸರ್ಕಾರದಿಂದ ಬರ್ತಾ, ನೀವು ಕೈಯಿಂದ ಕೊಡ್ತಾ ಇದ್ದೀರಾ?
ಇಲ್ಲ, ನಾವೇ ನಾವೇ ಕಟ್ತೀವಿ.
ರೇಷನ್ ಎಲ್ಲ ಕರೆಕ್ಟಾಗಿ ಬರ್ತಾ ಇದೆಯಮ್ಮ?
ಹಾಂ, ಕರೆಕ್ಟಾಗಿ.
ಕರೆಕ್ಟಾಗಿದೆ ಎಲ್ಲ.
ಸೌಲಭ್ಯಗಳಿಲ್ಲ ನಿಮಗೆ. ನೀವು ಬಂದಾಗಿಂದ ಯಾವ ರೀತಿ ಸೌಲಭ್ಯಗಳಿಲ್ಲ ನಿಮಗೆ.
ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಕುಡಿಯೋಕೆ ನೀರಿಲ್ಲ, ಕಾಸು ಕೊಟ್ಟು ತಗೊತಾ ಇದ್ದೀರಾ ನೀವು.
ಕುಡಿಯೋಕ್ಕೆ ಹಾಂ, ಕಾಸು.
ಶೌಚಾಲಯಕ್ಕೆ ಡೋರ್ ಇಲ್ಲ, ನೀರು ಇಲ್ಲ.
ನೀರಿಲ್ಲ.
ರೇಷನ್ನು ಕರೆಕ್ಟಾಗಿ ಬರ್ತಾ ಇದೆಯಾ?
ಹಾಂ, ಕರೆಕ್ಟಾಗಿ ಬರ್ತಾ ಇದೆ.
ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅಲ್ವಾ ಅದು?
ಹಾಂ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಬರುತ್ತೆ.
ಹೊರಗಡೆ ಹೋಗು.
ಅದು ಒಂದು ಸಪ್ರೇಟ್ ಕವರ್ ಮಾಡೋಣ
ಹಾವು ಕಾಟ, ಹಾವು ತಳೆದ್ರೆ ಬರುತ್ತಾ ಹಾವು?
ಹೌದು, ಹಾವುಗಳೇನು ಬಂದಿಲ್ಲ, ಜರಿಗಳು ಅವೆಲ್ಲ ಬರುತ್ತೆ.
ಹಾಂ. ಹ್ಞೂ.
ಬಟ್ ನಾನು ಡೋರ್ ತೆಗಿಯೋಲ್ಲ. ನಮ್ಮ ಸಾರ್ ಹೇಳಿದ್ರು ವಾರ ಆಯ್ತಮ್ಮ ಬೇಡ ಅಂತ, ತೆಗಿಯೋಲ್ಲ.
ಅದರಲ್ಲಿ ಲೈಟ್ ಇಲ್ಲ, ಲೈಟ್ ಹಾಕು, ಟಾರ್ಚ್ ಆನ್ ಮಾಡು.
ಇದು ಕಿಚನ್ ರೂಮು ಹಿಂಗೆ ಹೋಗಿರೋದು.
ಒಳಗಡೆ.
ಮಳೆ ಬಂದರೆ ಲೀಕ್ ಆಗುತ್ತಾ ಮೇಡಮ್ ಇದು? ಮಳೆ ಬಂದರೆ ಎಲ್ಲ ಆಚೆ ಹೋಗ್ಬೇಕಾ?
ಮಳೆ ಬಂದರೆ ನಾನು ಮಕ್ಳನ್ನ ಕರ್ಕೊಂಡು
ಕರ್ಕೊಳಲ್ಲ.
ಯಾಕಂದರೆ ಸೋರುತ್ತೆ, ಮತ್ತು ಬುಕ್ಸ್ ಎಲ್ಲ ಹೋಗಿ ನಾನು ಆಚೆ ಎಲ್ಲ
ಸೋರುತ್ತೆ.
ಇಲ್ಲಿ ಹುಳ ಇದೆ ನೋಡಿ, ತಗೊಳ್ಳಿ.
ಇದಾಗುತ್ತೆ. ಮಳೆ ಬಂದರೆ ನಾನು ಮಕ್ಳನ್ನ ಕರ್ಕೊಂಡು ಹೋಗ್ತೀನಿ, ನಮ್ಮ ಹತ್ರ ಇರ್ತಾರೆ.
ಇಲ್ಲಿ ಹುಳ ನೋಡಿ, ಇಲ್ಲಿ ಹುಳ ಇದೆ.
ಮೇಲೆ ಹಂಗೇನೋ ಹೋಗಿದೆ ಮೇಲೆ.
ಅದೆಲ್ಲ ಕವರ್ ಆಗಿದೆ ಅಣ್ಣ.
ಮಳೆ ಬಂದು ಸೋರುತ್ತೆ.
ಕ್ರ್ಯಾಕ್ ಹಿಡಿದಿದ್ದೀನಿ ದೇವು.
ಒಂದು ಪಾಸ್ ಮಾಡ್ಬಿಟ್ಟು ಇಲ್ಲಿ ಕ್ರ್ಯಾಕ್ ಒಂದು ಝೂಮ್ ಮಾಡ್ಕೊಂಡ್ಬಿಟ್ಟು ಕ್ರ್ಯಾಕ್ ಮೇಲೆ.
ಅದೇ ಗೋಡೆ ತಗೋಬೇಕಾ ಲೀಕ್ ಆಗಿರೋದು?
ತಗೊಂಡು ತಗೊಂಡು.
ಮಳೆ ಬಂದರೆ ಕಿಸ್ನ ಮಕ್ಕಳನ್ನ ಕರ್ಕೊಂಡು ಕೂತ್ಕೊಳ್ತಾರೆ.
ಏ, ವೇಸ್ಟ್ ಮಾಡಬಾರ್ದಾ ಚಾಕ್ ಪೀಸ?
ಓಕೆ.
ಹಂಗೆ ಮಕ್ಕಳು ಕರ್ಕೊಂಬನ್ನಿ, ಹಂಗೆ ಮಕ್ಕಳು ಕರ್ಕೊಂಬನ್ನಿ, ಹಂಗೆ ಮಕ್ಕಳು ಬರುತ್ತೆ.
ಹ್ಞೂ, ಹಿಡಿತೀನಿ.
ಏನೋ ರಿಪೇರಿ ಕೊಟ್ಟಿದ್ದಾರೆ, ಬಣ್ಣ ಹೊಡೆದ್ಬಿಟ್ಟು ಬೊಂಬೆಗಳಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಸೈಡ್ ಬರ.
ಯಾರನ್ನ ಬರ್ಲಿ, ಬೊಂಬೆಗಳು ನೋಡ್ಬಿಟ್ಟು
ಇದು ಮಳೆ ಬಂದರೆ ಸೋರುತ್ತಂತೆ. ಒಂದ್ಸರಿ ಕೇಳ್ಬಿಟ್ಟು ಅವ್ರನ್ನ
ಚೆನ್ನಾಗಿದೆ ಬಿಲ್ಡಿಂಗ್
ಚೆನ್ನಾಗಿದೆ ಅಂತ ಹೊರ್ಟೋಗ್ತಾರೆ.
ಕ್ಲಾಸ್ ಮಾಡಲ್ವಂತೆ ಮಳೆ ಬಂದರೆ.
ಒಳಗಡೆ ಯಾರು ಬರಲ್ಲ.
ಮಳೆ ಬಂದರೆ ಯಾರು ಇಲ್ಲಿ ಕ್ಲಾಸೇ ಮಾಡಲ್ವಂತೆ, ಮಕ್ಳು ಇರೋದಿಲ್ಲ.
ಹಾಂ ಹಾಂ ಹಾಂ.
ಅದು ರೆಕಾರ್ಡ್ ಮಾಡ್ಕೊಳ್ಳಿ. ಹ್ಞೂ, ತಗೋ.
ಇದು
ಕತ್ರಿ ಇಲ್ವಾ? ಕಟ್ ಮಾಡ್ಕೊಡ್ಬೇಕಾ?
ಹಿಡ್ದಿದ್ದೀನಿ.
ಒಂದು ಕವರ್ ತರ್ತೀನಿ.
ಮಾಡಿ, ಇದು ನೀಟ್ಗೆ ಮಾಡು.
ಹೇಳಿಕ.
ಅಲ್ಲೋಡ. ಮಳೆ ಬಂದ್ರೆ ಮಕ್ಕಳೆಲ್ಲ ಇಲ್ಲೇ ಇರ್ತಾರೆ ಮೇಡಮ್?
ಏನು?
ಮಳೆ ಬಂದರೆ ಸೆಂಟ್ರಲ್ ಬಂದುಬಿಟ್ರೆ ಇಲ್ಲೇ ಇರ್ತಾರೆ.
ಈ ಕೇಳೋಣ.
ಹಾಂ.
ಮಾಡಿ ರಾತ್ರಿ ಏನಾದರೂ ಬಂದು ಮಳೆ ಸೋರ್ತಾ ಇದ್ರೆ ಕರ್ಕೊಂಡು ಹೋಗ್ತಾರೆ.
ಫುಲ್ ಸುರಿತಾನೆ ಇರ್ತದ ಅದು?
ಸುರಿತಾನೆ ಇರುತ್ತೆ ಕೂರಕ್ಕಾಗಲ್ಲ ನೆಕ್ಸ್ಟ್ ಡೇ ಬಂದು.
ಮಕ್ಕಳು ಕೂರಕ್ಕಾಗಲ್ಲ ನೆಕ್ಸ್ಟ್ ಡೇ ಬಂದರೆ. ಹ್ಞೂ, ಮತ್ತೆ ಅಧಿಕಾರಿಗಳಿಗೆ ಹೇಳ್ಬೋದಾಗಿತ್ತಲ್ಲ ನೀವು ಸುರಿತಾ ಇದೆ, ಈ ಥರ ಬಿಲ್ಡಿಂಗ್ ಹೋಗಿದೆ ಅಂತ.
ಅದೇ ಹೇಳ್ತಾ ಇದ್ದೇನೆ, ನಿನ್ನೆ ಬಂದು ನಮ್ಮ ಅಧಿಕಾರಿಗಳು ಬಂದು ಚೇಂಜ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು
ಇದೆ ಹಂಗೆ ಕವರ್
ಕೊಡು.
ಊರಲ್ಲೆಲ್ಲ ಹೋಗಿ ನೋಡಿದ್ರು.
ಹ್ಞೂ.
ಬಾಡಿಗೆಗೆ ಹೇಳ್ಬಿಟ್ಟು ಮೆಂಬರ್ಗೆ ಹೇಳ್ಬಿಟ್ಟು
ಹ್ಞೂ.
ಇದು ಕೂತಾವ.
ಹೋಗಿದ್ದಾರೆ. ಮೆಂಬರು ಸರ್ ಆಯಿತು ಆಯಿತು,
ಮೆಂಬರ್ ಏನು ಹೇಳಿದ್ರು?
ಚಾಕ್ಲೇಟ್ ಇತ್ತಾ?
ನಾನು ನೋಡಿಬಿಟ್ಟು ಎಲ್ಲಾದರೂ ನೋಡಿಬಿಟ್ಟು ನಾನು ಆಫೀಸ್ ಹತ್ರ ಬಂದು ಹೇಳ್ತೀನಿ ಅಂತ ಊರವರು ಮೆಂಬರು ಎಲ್ಲ ಹೇಳಿದ್ದಾರೆ.
ನಿಮ್ಮ ಹೆಸರಾ? ಫಸ್ಟ್ ಫ್ಲೋರೇನಾ?
ಹ್ಞೂ.
ಅದೇ ಇನ್ನು ಈ ವಾರದಲ್ಲಿ ಶಿಫ್ಟ್ ಮಾಡ್ತೀನಿ.
ನೀವು 6 ತಿಂಗಳಿಂದ ಹೇಳ್ತಾ ಇದ್ದೇನೆ ಇದ್ದೀರಾ, ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ ಇದ್ದೀರಾ ಅವ್ರಿಗೆ?
ನಾನು ಬಂದಾಗಲೆಲ್ಲ ನಾನು ಹೇಳ್ತಾ
ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಬರ್ತಾ ಇದ್ದಾರೆ, ಬಂದು ನೋಡ್ಕೊಂಡು ಇದ್ದಾರೆ, ಸಿಗ್ತಾ ಇಲ್ಲ.
ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಏನೋ ಕೆಲಸ ಮಾಡಿಲ್ಲ.
BO ಆಫೀಸ್ಗೆ 2 ಸಾರಿ ಹೋಗಿದ್ರು ಸಾರು.
ಹ್ಞೂ
ಆಮೇಲೆ ನಿನ್ನೆ ಬಂದು ಕೇಳಿದ್ರು ಅವರು, ನಮಗೆ ಅಲ್ಲೇ ಮಕ್ಕಳಿದ್ದಾರೆ, ನಾವು ಕೊಡೋಕ್ಕಾಗಲ್ಲ ಅಂದ್ಬಿಟ್ರು.
ಹ್ಞೂ
ರೂಮು ಊರೊಳಗಡೆ ಹೋಗಿ ನೋಡಿದ್ರು, ಊರೊಳಗಡೆನೂ ಯಾವುದು ಸಿಕ್ಕಿಲ್ಲ.
ಹ್ಞೂ
ಅದಕ್ಕೆ ಮೆಂಬರ್ಗೆ ಹೇಳ್ಬಿಟ್ಟು ಹೋದರು, ಯಾವ್ದಾದರೂ ಹುಡುಕ್ಕೊಡ್ರಿ, ಅದಕ್ಕೆ ತಗ್ಗಿ ಎಷ್ಟು ಇದಾಗುತ್ತೋ ಅಷ್ಟು ಬಾಡಿಗೆ ನಾವು ಗೌರ್ಮೆಂಟಿಂದ ನಿಮ್ಮ ಅಕೌಂಟ್ಗೆ ಸ್ಟ್ರೈಟು ಹಾಕ್ತೀವಿ ಅಂತ.
ಹ್ಞೂ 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 ಮೊನ್ನೆ ಬಂದೋಗಿದ್ದವರು.
ನಿನ್ನೆ ಬಂದು ವಿದ್ಯುತ್ ಕರೆಂಟ್ ಫಸ್ಟು ಇತ್ತಣ್ಣ, ಅದು ಕಿತ್ತು ಇಟ್ಮೇಲೆ ಹಾಕಿದ್ರು.
ಹ್ಞೂ ಕವರ್ ಇದೆ ನೋಡ್ಕೊಳ್ಳಿ. ಕವರ್ ಇಲ್ವಾ?
ಕರೆಂಟ್ ಪವರ್ ಇಲ್ಲ, ಕರೆಂಟ್ ಚಾರ್ಜ್ ಇಲ್ಲ.
ಮತ್ತೆ ಬೇಸಿಗೆಯಲ್ಲಿ ಬಂದ ಈ ಮಕ್ಕಳಿಗೆ 2 ದಿವಸ ಹೋದ್ರೆ ಸ್ಕೂಲ್ ಬಿಸಿ
ಒಂದೊಂದು ಚಾಕ್ ಪೀಸ್ ಕೊಡಿ ಈಗ ಸಾಕು, ಕೊನೆ ಕೊಟ್ಟು ಕಳಿಸ್ಬಿಡಿ.
ಇಲ್ಲ ಇಲ್ಲ.
ಆಗ್ತದೆ. ಅವು ಫ್ಯಾನ್ ಗೀನ್ ಏನಿಲ್ವಾ ಇವಾಗ ಮಕ್ಕಳಿಗೆ? ನೀರಿಲ್ಲ. ಅವರೇ ಅವರು ಟೀಚರ್ನ ಇನ್ಫಾರ್ಮ್ ಕೇಳಿದೀವಿ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಅಂತೆ. ಅವರೇ ಪಾಪ ಇಲ್ಲ ಪಕ್ಕದೂರಲ್ಲಿ ಹೋಗಿ 5 ರೂಪಾಯಿ ಕೊಟ್ಟು ಕಾಸು ಕೊಟ್ಟು ಫಿಲ್ಟರ್ಗೆ ಅಂತ ನೀರು ತಗೊಂಬರ್ತಾರಂತೆ. ಆದರೂ ಗೌರ್ಮೆಂಟಿಂದ ಅವರ ಅಧಿಕಾರಿಗಳ ಕಡೆಯಿಂದ ಏನೋ 1 ರೂಪಾಯಿ ಕೂಡ ಅವ್ರು ಕೊಡ್ತಾ ಇಲ್ಲ ಅಂತ. ಅವ್ರಿಗೆ ಓನ್ ಓನ್ ದುಡ್ಡಲ್ಲಿ ತಗೊಂಬಂದು ಮಕ್ಕಳಿಗೆ ಪಾಪ ಸೌಲಭ್ಯ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅಧಿಕಾರಿಗಳು ಏನು ಕೇರ್ ತಗೊಂತಾ ಇಲ್ಲ.
ನಮ್ಮಲ್ಲಿ ಏನಾದರೂ ಎಕ್ಸ್ಟ್ರಾ ಇದ್ದರೆ ನಾವು ಕೊಡ್ತೀವಿ.
ಅಲ್ಲಿ ಎಕ್ಸ್ಟ್ರಾ ನಂಗೆ ಕಾಣ್ತದೆ ನೋಡಿ, ಈಗ ಸದ್ಯಕ್ಕೆ ಬೀಗ ಹಾಕಿದ್ದಾರೆ ಈಗ ರೂಮ್ ಪಕ್ಕದಲ್ಲಿ.
ಅದು ಹೆಡ್ ಮೇಡಮ್ ಯಾರಿದ್ದಾರೆ? ಹೆಡ್ ಮೇಡಮ್ ಇದ್ದಾರೆ ಕೊಡಪ್ಪ ಅಲ್ಲಿ ಯಾರಿಲ್ಲ.
ಅಲ್ಲಿಗೆ ನಡ್ಕೊಂಡು ಹೋಗ್ಬೇಕಾ ಈಗ? ಅಲ್ಲಿ ಹೋಗ್ತೀನಿ ಮೇಡಮ್, ನಾನು ನಡ್ಕೊಂಡು ಹೋಗ್ತೀನಿ.
ಅಲ್ಲಿ ಹೋಗಿ.
ಇವಾಗ ಏನು ಕಂಗನಹಳ್ಳಿ ಪಂಚಾಯತ್ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರೋದು ತಿಮ್ಮಾಪುರ ಗ್ರಾಮದಲ್ಲಿ ಸುಮಾರು ಅವರು ಸುಬ್ರಹ್ಮಣ್ಯ ಅನ್ನೋರು ಪಾಪ 2 ವರ್ಷದಿಂದನೂ ಅರ್ಜಿ ಕೊಟ್ಟು ಬಂದಿದ್ದಾರೆ. ಇದುವರೆಗೂ ಏನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಅಂಗನವಾಡಿ ಕೇಂದ್ರದ ಬಗ್ಗೆ. ಈ ಮಳೆ ಕರೆಂಟ್ ಇಲ್ಲ, ಮಳೆ ಬಂದ್ರೆ ಸುರಿತದೆ, ನೀಟಾಗಿ ಶೌಚಾಲಯ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟ್ ಇಲ್ಲ, ಈ ಸಿಬ್ಬಂದಿನೂ ತೊಂದರೆನೇ ಇಲ್ಲಿ.
ಸಿಬ್ಬಂದಿಗೆ ತೊಂದರೆ ಆಗಿದೆ.
ಮಕ್ಕಳಿಗೆ ಪಾಪ ಕೂರೋದು, ಮಳೆ ಬಂದ್ರೆ ಕೂರೋಕ್ಕೂ ಜಾಗ ಇರಲ್ಲ ಅಲ್ಲಿ. ಇದಿಲ್ಲ ಏನು ಸ್ಟೋರ್ ರೂಮ್, ಮತ್ತೆ ಅವ್ರಿಗೆ ಉಗ್ರಾಣ ಅಂತವಲ್ಲ ನಾವು ಏನಾದ್ರು ರೇಷನ್ ಗೀಷನ್ ಬಂದ್ರೆ ತಗೊಂಡು ಇಟ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅಡುಗೆ ಮಾಡ್ಕೊಳ್ಳೋಕ್ಕೂ ಅಲ್ಲಿ ಕೊಠಡಿ ಇಲ್ಲ ನೀಟಾಗಿ. ಅವ್ರ ಚಿಕ್ಕದಾಗಿದೆ ಕೊಠಡಿ, ಆ ಕೊಠಡಿ ಪಾಪ ಅವ್ರು ಒಬ್ರು ನಿಲ್ಕೊಳ್ಳೋಕ್ಕೂ ಆಗಲ್ಲ. ಒಂದ್ ವೇಳೆ ಆ ಮಕ್ಕಳು ಹಿಂಗ್ ಊಟ ತಿನ್ಸಾರಲ್ಲ, 4 ಜನ ಕೂತ್ಕೊಂಡ್ರೆ ಹೋದ್ರೆ ಹೆಚ್ಚು, ಇಬ್ರಿದ್ರೆ ಕಡಿಮೆ. ಅಂತ ರೂಮಲ್ಲಿ ನಾವು ಇಲ್ಲ ಬೇರೆ ವ್ಯವಸ್ಥೆ ಆದ್ರೂ ಮಾಡ್ಕೊಡ್ಬೇಕಲ್ಲ. ಈ ಊರಿಗೆ ಗ್ರಾಮ ಪಂಚಾಯತಿ ಮೆಂಬರ್ಗೂ ಸ್ವಲ್ಪ ಮನವಿ ಮಾಡ್ಕೊಬೇಕು. ಏನಂದ್ರೆ ಏನೋ ಅವರು ಪಂಚಾಯತಿಂದಾನೇ ಅವ್ರು ಯಾವ್ದಾದ್ರು ವ್ಯವಸ್ಥೆ ಮಾಡ್ಕೊಟ್ರು ಇಲ್ಲ ಹೊಸ ಬಿಲ್ಡಿಂಗೇ ಮಾಡ್ಕೊಟ್ರು ಸರಿ, ಏನೋ ವ್ಯವಸ್ಥೆ ಮಾಡ್ಕೊಡ್ಬೇಕು ನಮ್ಗೆ. ಇಲ್ಲಾಂತಂದ್ರೆ ಮಕ್ಕಳು ಪಾಪ ಕೂರಕ್ಕಾಗಲ್ಲ. ಇಲ್ಲಿ ಮಕ್ಕಳು ಬಹಳ ತೊಂದರೆ ಅನುಭವಿಸ್ತಾ ಇದ್ದಾರೆ.
ಮೆಂಬರ್ ಕೂಡ ಇರ್ತಾರೆ, ಅವ್ರು ಕೂಡ ಏನು ಇಲ್ಲಿ ಮುತುವರ್ಜಿ ತೋರಿಸ್ತಿಲ್ಲ. ದಯಮಾಡಿ ನನ್ನ ಪರ್ಸನಲ್ ಆಗಿ ಅವರಲ್ಲಿ ವಿನಂತಿ, ಕಂಗನಹಳ್ಳಿ ಗ್ರಾಮ ಪಂಚಾಯತ್ ಆಗಿರ್ಬೋದು, ಇಲ್ಲಿ ಮೆಂಬರ್ ಆಗಿರ್ಬೋದು, ದಯಮಾಡಿ ಬನ್ನಿ, ಸ್ವಲ್ಪ ಕಟ್ಟಡ ವೀಕ್ಷಿಸಿ, ಸ್ವಲ್ಪ ಜೀರ್ಣೋದ್ಧಾರ ಮಾಡೋಕ್ಕೆ ಏನಾದರೂ ದಯಮಾಡಿ ತಾವು ಕ್ರಮ ತಗೋಬೇಕು ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. CDPO ಅಧಿಕಾರಿಗಳಾಗಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ದಯಮಾಡಿ ತಾವು ಇಲ್ಲಿ ಸ್ವಲ್ಪ ಗಮನ ಹರಿಸಿ ಸ್ವಲ್ಪ ಕ್ರಮ ಕೈಗೊಳ್ಳಿ, ಬಡ ಮಕ್ಕಳಿಗೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ನಾನು ಸಂಘಟನೆ ವತಿಯಿಂದ ಬೇಡ್ಕೊಂತ ಇದ್ದೀನಿ.
ಡಾಕ್ಯುಮೆಂಟ್ಸ್ ಏನ್ಸಲ್ಲ ಸರ್.
ಅದು ಮೀಟ್ ಮಾಡ್ಕೊ.
ಪಾಸ್.